ನಾಗ ಅಮೋಘನ ಹತ್ರ ಬಂದು ಮಿಸ್ಟರ್ ಅಮೋಘ್ ಸಲ ನನ್ನನ್ನು ಕ್ಷಮಿಸಿದೀನಿ ಅಂತ ಹೇಳಿ ಪ್ಲೀಸ್ ಅಂತ ಕೇಳ್ಕೊಂಡ ಅದಕ್ಕೆ ಅಮೋಘ್ ಏನಾದರೂ ಮಾಡಿಕೊ ಅಂತ ಹೇಳಿ ಅಲ್ಲಿಂದ ಹೊರಟೋದ ಅವನು ಅಲ್ಲಿಂದ ದೂರ ಹೋಗಿದ್ದೆ ಪ್ರೀತಮ್ ಹತ್ರ ಬಂದ ನಾಗ ಇನ್ನೊಂದು ಸಲ ಏನಾದರೂ ನೀನು ನನ್ನನ್ನು ಇಂಥದ್ದು ಕೆಳಿಬೇಕು ಅಂತ ವಾರ್ನ್ ಮಾಡಿ ಹೊರಟೋದ ಪ್ರೀತಮ್ಗೆ ಏನಾಗ್ತಾ ಇದೆ ಅಂತಲೇ ಅರ್ಥ ಆಗ್ತದೆ ಸ್ಟನ್ನಾಗಿ ನೋಡ್ತಾ ಇದ್ದ ಅಮೋಗ್ ನಾಗ ಇಬ್ಬರು ಅಲ್ಲಿಂದ ಹೋದ್ಮೇಲೆ ರುಕ್ಮಿಣಿ ದೇವಿ ನಿಧಾನವಾಗಿ ಹೊರಗೆ ಬಂದು ಪ್ರೀತಮ್ ಹತ್ರ ಹೋದರು ಅವರು ಕನ್ಸರ್ನ್ ಇಂದ ಪ್ರೀತು ಹೇಗಿದೆಯೋ ಅಂತ ಕೇಳಿದ್ರು ಅಷ್ಟರಲ್ಲಿ ಅಲ್ಲಿಗೆ ಓಡ್ ಬಂದ ಒಬ್ಬ ಹುಡುಗ ಅಜ್ಜಿ ಅಜ್ಜಿ ಹೊರಗಡೆ ಮಿಸ್ಟರ್ ದೇಸಾಯಿ ಬಂದಿದ್ದಾರೆ ಅಂತ ಹೇಳ್ದ ಗ್ರೀನ್ಲ್ಯಾಂಡ್ ಅಂತ ದೊಡ್ಡ ಹೋಟೆಲಿನ ಓನರ್ ಇಲ್ಲಿಗೆ ಬಂದಿರೋದು ಕೇಳಿ ಎಲ್ರಿಗೂ ಆಶ್ಚರ್ಯ ಆಯ್ತು ಎಲ್ರಿಗೂ ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತಾನೆ ಅರ್ಥ ಆಗ್ಲಿಲ್ಲ ಅಷ್ಟರಲ್ಲಿ ಒಳಗೆ ಬಂದ ದೇಸಾಯಿ ರುಕ್ಮಿಣಿ ದೇವಿಯವರೇ ಎಲ್ಲಿ ಕಾಣ್ತಾ ಇಲ್ಲ ಅಂತ ಸುತ್ತಲು ನೋಡ್ತಾ ಕೇಳಿದ ಅದಕ್ಕೆ ರುಕ್ಮಿಣಿ ದೇವಿ ಆಗಿ ಅವನು ಈಗ ತಾನೇ ಇಲ್ಲಿಂದ ಹೊರಟೋದ ಅಂತ ಹೇಳಿದ್ರು ದೇಸಾಯಿ ಓ ಹಾಗಿದ್ರೆ ಹೊರಡ್ತೀನಿ ಇವತ್ತು ನಿಮ್ ಬರ್ತ್ಡೇ ಇದೆ ಅಂತ ಗೊತ್ತು ಸೊ ಈ ಗಿಫ್ಟ್ ತಗೊಳ್ಳಿ ಅಂತ ಹೇಳ್ದ ಬರ್ತ್ಡೇ ಪಾರ್ಟಿ ಮುಗಿಸಿ ಆಗಷ್ಟೇ ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಮನೆಗೆ ರೀಚ್ ಆಗಿದ್ರು ಲಿವಿಂಗ್ ರೂಮ್ ನಲ್ಲಿ ಕೂತು ಪಾರ್ಟಿ ಬಗ್ಗೆನೆ ಮಾತಾಡ್ತಾ ಇದ್ರು ಅಷ್ಟರಲ್ಲಿ ಪ್ರೀತಂ ಈಗಲೇ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕು ನನಗೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ತನಗೆ ಆದ ಗಾಯನ ಮುಟ್ಕೊಳ್ತಾ ಹೇಳ್ದ ಅದನ್ನ ಕೇಳಿದ ರುಕ್ಮಿಣಿ ದೇವಿ ಪ್ರೀತು ತುಂಬಾ ನೋವಾಗ್ತಾ ಇದೇನೋ ಅಂತ ಪ್ರಶ್ನೆ ಮಾಡ್ತಿದ್ದಂಗೆ ಆ ಕಡೆಯಿಂದ ರುಕ್ಮಿಣಿ ದೇವಿ ಅವ್ರ ಮೊಮ್ಮಗ ರಾಕೇಶ್ ಡೋರ್ ಹತ್ರ ನಿಂತು ಅಜ್ಜಿ ಫ್ಯಾಷನ್ ನತಾಶ ಅವರು ನಿಮ್ಮನ್ನ ಮೀಟ್ ಮಾಡ್ಬೇಕಂತ ಬಂದಿದ್ದಾರೆ ಅಂದ ರಾಕೇಶ್ ಹೇಳಿದ ಮಾತು ಕೇಳಿ ಅಲ್ಲಿ ನಿಂತಿದ್ದ ಎಲ್ರಿಗೂ ಆಶ್ಚರ್ಯ ಆಯ್ತು ರುಕ್ಮಿಣಿ ದೇವಿ ಇಲ್ಲಿವರೆಗೂ ಒಂದು ಸರಿನು ನತಾಶನ ಮೀಟ್ ಮಾಡಿರಲಿಲ್ಲ ಮೀಟ್ ಮಾಡೋ ಚಾನ್ಸ್ ಕೂಡ ಇಬ್ಬರಿಗೂ ಸಿಕ್ಕಿರಲಿಲ್ಲ ನತಾಶಾನೇ ರುಕ್ಮಿಣಿ ದೇವಿನ ಹುಡ್ಕೊಂಬಂದಿರೋದು ಅಂದರೆ ಅಷ್ಟರಲ್ಲಿ ನತಾಶಾ ಹಲೋ ಮಿಸ್ ರುಕ್ಮಿಣಿ ದೇವಿ ಅಂತ ಹೇಳ್ತಾ ಒಳಗೆ ಬಂದ್ರು ರುಕ್ಮಿಣಿ ದೇವಿ ಸ್ಮೈಲ್ ಮಾಡ್ತಾ ಕಮ್ ಕಮ್ ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ ನಿಮ್ಮನ್ನ ಇಲ್ಲಿ ನೋಡ್ತಿರೋದು ತುಂಬ ಖುಷಿ ಆಗ್ತಿದೆ ಕೂತ್ಕೊಳ್ಳಿ ಅಂದರು ಅಷ್ಟೊತ್ತಿಗೆ ರಾಕೇಶ್ ಫ್ಯಾಷನ್ ಹಬ್ ನಮ್ಮನೆಯವರೆಗೂ ಹುಡ್ಕೊಂಡ್ ಬಂದಿದೆ ಅಂದರೆ ನಮ್ಮ ಚಕ್ರವರ್ತಿ ಗ್ರೂಪ್ಗೂ ಫ್ಯಾಷನ್ ಹಬ್ಗೂ ಒಳ್ಳೆ ಸಂಬಂಧನೇ ಇದೆ ಅಂತ ಅರ್ಥ ಆಯಿತು ಇಷ್ಟು ದೊಡ್ಡ ಕಂಪನಿ ನಮ್ಮನೆ ಬಾಗ್ಲಾಗ ಬಂದಿದೆ ಅಂದರೆ ನಾವು ಎಷ್ಟೊಂದು ಫೇಮಸ್ ಆಗಿದ್ದೀವಿ ಅಂತ ನನಗೆ ಆಶ್ಚರ್ಯ ಆಗ್ತಿದೆ ನನಗಂತೂ ಇದೆಲ್ಲ ನಿಜವಾಗ್ಲೂ ನಂಬೋಕೆ ಆಗ್ತಾ ಇಲ್ಲ ಅನ್ಬಿಲೀವಬಲ್ ಅಂತ ಎಕ್ಸೈಟೆಡ್ ಆಗಿ ಹೇಳ್ದ ಮಿಸ್ ರುಕ್ಮಿಣಿ ದೇವಿ ಅಮೋಗ್ ಇಲ್ಲಿದ್ದಾರಾ ಅಂತ ಕೇಳಿದ್ಲು ಅಮೋಗ್ನ ಹೆಸರು ನತಾಶಾ ಬಾಯಲ್ಲಿ ಬರ್ತಿದ್ದಂಗೆ ಅಲ್ಲಿ ನಿಂತಿದ್ದ ಎಲ್ರಿಗೂ ಶಾಕ್ ಆಯಿತು ಐ ಆಮ್ ಸಾರಿ ನತಾಶಾ ಸದ್ಯಕ್ಕೆ ಅಮೋಗ್ ಇಲ್ಲಿಲ್ಲ ನಿಮಗೆ ಸಿಗೋದೂ ಇಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ರು ಓಹ್ ಛೇ ಅಮೋಗ್ ಇಲ್ಲಿ ಸಿಗ್ಬೋದು ಅಂತ ಅನ್ಕೊಂಡು ಬಂದೆ ಇಲ್ಲಿ ಸಿಗೋಲ್ಲ ಅಂತ ಆದರೆ ನಾನು ನಿಮ್ಮ ಟೈಮ್ನ ವೇಸ್ಟ್ ಮಾಡಲ್ಲ ನನಗೆ ಅರ್ಜೆಂಟ್ ಕೆಲಸ ಬೇರೆ ಇದೆ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಅವಳು ತನ್ನ ಜೊತೆ ಬಂದಿದ್ದ ಸೆಕ್ರೆಟರಿಗೆ ಸನ್ನೆ ಮಾಡಿ ಅಲ್ಲಿಂದ ಹೊರಟ್ಲು ಅದನ್ನು ಅರ್ಥ ಮಾಡಿಕೊಂಡ ಸೆಕ್ರೆಟ್ರಿ ಒಂದು ಕವರ್ ಸುತ್ತಿದ ಗಿಫ್ಟ್ ಬಾಕ್ಸ್ ಅನ್ನ ಅಲ್ಲೇ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಇಟ್ಟು ನತಾಶಾನ್ ಫಾಲೋ ಮಾಡ್ದ ನತಾಶಾ ಅಮೋಗನ್ ಹುಡ್ಕೊಂಡ್ ಬಂದಿದ್ದು ಅಂತ ಪ್ರೀತಮ್ ಗೊತ್ತಾಗ್ತಿದ್ದಂಗೆ ಅವನು ಡಿಸಪಾಯಿಂಟ್ಮೆಂಟ್ ಅಲ್ಲಿ ಫೀಲ್ ಮಾಡ್ಕೊಂಡು ನಿಂತಿದ್ದ ಒಂದ್ ಕಡೆ ಅವನಿಗೆ ಆದ ಗಾಯ ನೋ ಕೊಡ್ತಾ ಇದ್ರೆ ಇನ್ನೊಂದು ಕಡೆ ಅಮೋಗನ್ ನೆನೆಸ್ಕೊಂಡು ಮೈಯೆಲ್ಲಾ ಉರಿತಿತ್ತು ಈ ಪವರ್ಫುಲ್ ಪೀಪಲ್ ಮತ್ತೆ ರಿಚ್ ಪೀಪಲ್ ಎಲ್ಲರೂ ಯಾಕೆ ಅಮೋಗನ್ ಹುಡುಕ್ತಾ ಇದಾರೆ ನಿಜವಾಗ್ಲು ಇಲ್ಲೇ ನಡೀತಾ ಇದೆ ಪ್ರೀತಮ್ ತಲೆಯಲ್ಲಿ ಹುಳ ಬಿಟ್ಕೊಂಡು ಯೋಚನೆ ಮಾಡಕ್ ಶುರು ಮಾಡ್ದ ನತಾಶಾ ಅಮೋಘಂಗೋಸ್ಕರ ಬಂದಿರೋದು ಅಂತ ತಿಳ್ಕೊಂಡಿದ್ ರುಕ್ಮಿಣಿ ದೇವಿಗೆ ಆಗ್ಲೇ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು ಯಾರಾದ್ರೂ ಬೇಗ ಹೋಗಿ ಅಮೋಘನ್ ಕರ್ಕೊಂಬನ್ನಿ ಅಂತ ಅವ್ರ ಜೋರಾಗಿ ಕೂಗಿದ್ರು ರುಕ್ಮಿಣಿ ದೇವಿ ಹಾಗೆ ಹೇಳ್ಬೇಕಾದ್ರೆ ಅವ್ರ ಕಣ್ಗಳು ಕೆಂಪಾಗಿದ್ವು ಅಲ್ಲೇ ನಿಂತಿದ್ ಲೀಲಾ ನಾನು ಈಗ್ಲೇ ಅಮೋಘನ್ ಮೀಟ್ ಮಾಡ್ಬೇಕು ಇದೇ ಸರಿಯಾದ ಸಮಯ ನಾನು ಹೊರಟು ಬಿಡ್ತೀನಿ ಅಂತ ತನ್ನೊಳಗೆ ಅಂದ್ಕೊಂಡು ನಿಧಾನವಾಗಿ ಅಲ್ಲಿಂದ ಜಾರ್ಕೊಂಡ್ಳು ಅದನ್ನ ಗಮನಿಸಿದ ಬಾಲ ಅವಳನ್ನ ಹಿಂಬಾಲಿಸ್ತಾ ಹೊರಟ ಅಷ್ಟರಲ್ಲಿ ರುಕ್ಮಿಣಿ ದೇವಿ ಅಮೋಘನ್ ಹುಡ್ಕೊಂಡ್ ಬರೋಕೆ ಅಂತ ತನ್ನ ಮೊಮ್ಮಗ ರಾಕೇಶನ್ ಲೀಲಾ ಚಕ್ರವರ್ತಿ ಹೊರಗಡೆ ಬರ್ತಿದ್ದಂಗೆ ಹೆಜ್ಜೆ ಹಾಕ್ತಾ ಮೊಬೈಲ್ ತೆಗೆದು ಅಮೋಗ್ ನಂಬರ್ ಒಂದ್ ಎರಡ್ ರಿಂಗ್ ಆಗ್ತಿದ್ದಂಗೆ ಅಮೋಘ್ ಫೋನ್ ರಿಸೀವ್ ಮಾಡ್ದ ನೀನ್ ಎಲ್ಲಿದ್ಯಾ ಲೀಲಾ ಸ್ವಲ್ಪ ಜೋರ ಧ್ವನಿಲೆ ಕೇಳಿದ್ಲು ಮನೆಗೆ ಬರ್ತಾ ಡೋಂಟ್ ಮನೆ ಬರೋದ್ರೊಳಗೆ ನಾನ್ ನನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ ಜಾಗ ಖಾಲಿ ಮಾಡ್ತೀನಿ ಅಮೋಗ್ ಕಾಮಾಗಿ ಹೇಳಿದ ಪ್ಲೀಸ್ ವೇಟ್ ಫಾರ್ ಮೀ ನಾನು ಬರ್ತಾ ಇದ್ದೀನಿ ನಾನು ಬರೋವರೆಗೂ ಎಲ್ಲೂ ಹೋಗ್ಬಿಡ ಅಂತ ಲೀಲಾ ಒಂದೇ ಸಮನೆ ಕೂಗ್ತಾ ಫೋನ್ ಡಿಸ್ಕನೆಕ್ಟ್ ಮಾಡ್ತಾ ದಾರಿಲಿ ಸಾಕ್ತಿದ್ದ ಟ್ಯಾಕ್ಸಿ ಹತ್ತಿ ಹೊರಟ್ಲು ಟ್ಯಾಕ್ಸಿಗೆ ದುಡ್ಡು ಕೊಟ್ಟು ಮನೆ ಕಡೆ ತಿರುಗ್ತಿದ್ದಂಗೆ ಹಿಂದೆ ತಿರುಗಿ ನೋಡ್ತಿದ್ದಂಗೆ ಲೀಲಾಗೆ ಆಶ್ಚರ್ಯ ಆಯಿತು ಲೀಲಾ ನೀನು ಇಲ್ಲೇನು ಮಾಡ್ತಾ ಇದೆಯಾ ಮನೇಲಿ ಏನಾದರೂ ಮರ್ತು ಬಿಟ್ಟು ಬಂದಿದೆಯಾ ಅಂತ ಬಾಲಾ ಪ್ರಶ್ನೆ ಮಾಡ್ದ ಬಟ್ ಲೀಲಾಗೆ ಅವನ ಮಾತಿಗೆ ರಿಪ್ಲೈ ಕೊಡಬೇಕು ಅಂತ ಅನಿಸ್ಲಿಲ್ಲ ಕೈ ಬಿಡು ಬಾಲಾ ಲೀಲಾ ನೇರವಾಗಿ ಅಂದ್ಲು ಬಾಲಾ ಅವಳ ಮಾತನ್ನ ಕೇಳಲಿಲ್ಲ ಮತ್ತೆ ತಾನು ಮಾತು ಮುಂದುವರೆಸ್ತ ಬಾ ನಮ್ಮ ಮನೆಗೆ ಹೊರಡೋಣ ಅಲ್ಲಿ ಅಜ್ಜಿ ನಮ್ಮ ಮದ್ವೆ ಅನೌನ್ಸ್ಮೆಂಟ್ ಇಟ್ಕೊಂಡಿದ್ದಾರೆ ಅಂದ ನನಗೆ ಹೋಗಕ್ ಬಿಡು ಲೀಲಾ ತನ್ನ ಕೈಗಳನ್ನ ಅವನಿಂದ ಬಿಡಿಸ್ಕೊಳಕ್ ನೋಡಿದ್ಲು ಅಮೋಘನ್ ನೋಡಕ್ ಬಂದ್ಯಾ ಬಾಲಾ ಡೀಪ್ ಬ್ರೆತ್ ತಗೊಂಡು ಮತ್ತೆ ಪ್ರಶ್ನೆ ಮಾಡ್ದ ಬಟ್ ಲೀಲಾಗೆ ಮಾತ್ರ ಬಾಲನ್ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡೋ ಮನಸ್ಸಿರ್ಲಿಲ್ಲ ಲೀಲಾ ಅಮೋಗನ್ ನೋಡಕ್ ಬಂದ್ಲು ಅಂತ ತಿಳಿದು ಬಾಲಂಗೆ ಕೋಪ ನೆತ್ತಿಗೇರ್ಬಿಡ್ತು ಅವನ ಕಣ್ಣುಗಳು ಕೆಂಪುಗಾದ್ವು ನೋಡು ನಮ್ಮಿಬ್ಗು ಮದುವೆ ಮಾಡ್ಸಕ್ಕೆ ಅಜ್ಜಿ ಒಪ್ಕೊಂಡಿದ್ದಾರೆ ಈಗ ನೀನು ನನ್ನ ಹೆಂಡತಿ ಆಗ್ತಿದ್ಯಾ ಇನ್ ಮುಂದೆ ಅಮೋಘ್ ನಿನ್ ಲೈಫ್ ಇಂದ ದೂರ ಇರ್ತಾನೆ ಅಂತ ಕನ್ವಿನ್ಸ್ ಮಾಡಕ್ಕೆ ನೋಡ್ದ ಬಟ್ ಲೀಲಾಗೆ ಅವನ ಮಾತು ಹಿಡಿಸ್ಲಿಲ್ಲ ಬಾಲಾನಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಲೀಲಾ ತನ್ನ ಕೈಗಳನ್ನ ಬಿಡಿಸ್ಕೊಳಕೆ ಹೆಣಗಾಡ್ತಾ ಇಲ್ ನಾನ್ ಬರಲ್ಲ ನಾನೀಗ ಅಮೋಘನ ನೋಡ್ಲೇಬೇಕು ಅಂತ ಕಿರಿಚಾ ನೋಡ್ಬಾಲ ಅಜ್ಜಿ ಏನ್ ಹೇಳಿದ್ರು ನಾನ್ ಹೆದರಲ್ಲ ನಾನ್ ಯಾವುದೇ ಕಾರಣಕ್ಕೂ ನಿನ್ನ ಮದ್ವೆ ಆಗಲ್ಲ ಬಲ್ವಂತ ಮಾಡ್ಬೇಡ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ಲು ಯಾಕೆ ನೀನು ನಿಜವಾಗ್ಲೂ ಆ ಲೋಫರ್ನ ಇಷ್ಟಪಡ್ತಾ ಇದ್ದೀಯಾ ಬಾಲಾ ಕೋಪದಲ್ಲಿ ಕೇಳ್ದ ಸ್ಟಾಪ್ ಇಟ್ ಬಾಲ ನಾನು ಅವನನ್ನ ಮದುವೆಯಾಗಿ ಟೂ ಇಯರ್ಸ್ ಆಯ್ತು ಇಷ್ಟು ವರ್ಷ ಅವನ ಜೊತೆ ಜೀವನ ಮಾಡಿದೀನಿ ಅಂದಮೇಲೆ ಅವ್ನು ಇಷ್ಟ ಇಲ್ಲ ಅಂತ ನೀನು ಹೇಗೆ ಯೋಚಿಸಿದೆ ಲೀಲಾ ಬಾಲನ್ಗೆ ಸಿಟ್ಟಲ್ಲಿ ಕೇಳದ್ದು ಅಷ್ಟೊತ್ತಿಗೆ ಬ್ಲ್ಯಾಕ್ ಕಾರ್ ಒಂದು ಸ್ಪೀಡಲ್ಲಿ ಬಂದು ಸಡನ್ ಆಗಿ ಅವ್ರ ಮುಂದೆ ನಿಂತಿತ್ತು ಆ ಕಾರಿಂದ ಸರೋಜಾ ಇಳಿದು ಬಂದಿದ್ ನೋಡಿ ಬಾಲ ಲೀಲಾ ಕೈನ ಬಿಟ್ಟ ಸರೋಜಾ ಸ್ಟ್ರೈಟ್ ಆಗಿ ಹತ್ರ ಬಂದು ಲೀಲಾ ಬಾಲಾ ನೀವಿ ರೋಡಲ್ಲಿ ನಿಂತೇನ್ ಮಾಡ್ತಾ ಇದ್ದೀರಾ ಲೀಲಾ ನೀನ್ ನಿನ್ ಮನೆಗೆ ಹೋಗ್ಲಿಲ್ವಾ ನಿನ್ನ ಅಜ್ಜಿ ನಿನ್ನ ಮದುವೆ ಬಗ್ಗೆ ಅನೌನ್ಸ್ಮೆಂಟ್ ಇಟ್ಕೊಂಡಿದ್ರಲ್ಲ ಸರೋಜಾ ಲೀಲಾ ಪ್ರಶ್ನೆ ಮಾಡಿದ್ರು ಅದಕ್ಕೆ ಲೀಲಾ ಇಲ್ಲ ನಾನು ಹೋಗಲ್ಲ ನಾನು ಈಗಲೇ ಅಮಗನ್ ನೋಡ್ಬೇಕು ಅಂತ ಅನ್ ಬಾಲಾ ಒಂದ್ಸಲ ಸರೋಜನ್ ಮುಖ ನೋಡಿ ತನ್ ಮನ್ಸಲ್ಲಿ ಲೆಕ್ಕಾಚಾರ ಹಾಕ್ತ ಹೇಗಾದ್ರೂ ಮಾಡಿ ಲೀಲಾನ ಕಾರೊಳಗೆ ಕೂತ್ಕೊಳ್ಳೋ ಹಾಗೆ ಮಾಡಿದ್ರೆ ಸಾಕು ಆಮೇಲೆ ಇವಳನ್ನ ನನ್ನ ಕೈಯಿಂದ ಯಾರೋ ತಪ್ಸಕ್ಕಾಗಲ್ಲ ಅಂತ ಅಂದ್ಕೊಂಡು ಸರೋಜ ಕಡೆ ತಿರುಗಿ ಹೊರಗಡೆ ತುಂಬಾ ಬಿಸಿಲಿದೆ ನೀವು ಮತ್ತೆ ಲೀಲಾ ಇಬ್ರು ಕಾರಲ್ಲಿ ಕೂತ್ ಯಾಕೆ ಮಾತಾಡಬಾರ್ದು ಅಂತ ತನ್ನ ಮಾತ್ ಬದಲಾಯಿಸಿದ ಒಳ್ಳೆ ಒಂಥರ ನಗ್ತಾ ಕೇಳ್ದ ಸರೋಜಾ ಮುಗಳ್ ನಗ್ತಾ ನೋಡ್ಲೀಲ ಬಾಲಂಗೆ ನಿನ್ ಬಗ್ಗೆ ಎಷ್ಟು ಕಾಳಜಿ ಅಂತ ಆದ್ರೆ ಅಮೋಗ್ ನಿನ್ ಬಗ್ಗೆ ಯಾವತ್ತೂ ಹೀಗೆಲ್ಲ ಯೋಚಿಸಿಲ್ಲ ಅದು ಅಲ್ಲದೆ ನೀನ್ ಯಾಕೆ ಅಮೋಗ್ ಜೊತೆ ಇರೋಕೆ ಬಯಸ್ತಾ ಇದೆಯಾ ಬಾ ಕಾರಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಲೀಲಾನ್ ಕರ್ಕೊಂಡು ಕಾರ್ ಹತ್ರ ಹೋದ್ಲು ಸರೋಜಾ ಡೋರ್ ಓಪನ್ ಮಾಡಕ್ಕೆ ಅಂತ ಕಾರ್ ಕೀನ ಹತ್ರ ಕೀನಾ ಬಾಲನ್ಗೆ ಈಗ ಖುಷಿ ಆಗ್ಬಿಡ್ತು ಬಾಲ ನಕ್ತ ಡ್ರೈವಿಂಗ್ ಸೀಟ್ ಅಲ್ಲಿ ಕೂತು ಡೋರ್ ನ ಸಡನ್ ಆಗಿ ಮಾಡ್ಬಿಟ್ಟ ಅದನ್ನ ಗಮನಿಸಿದ ಲೀಲಾಗೆ ಟೆನ್ಷನ್ ಆಯ್ತು ಸರೋಜಾ ಕೂಡ ಕನ್ಫ್ಯೂಸ್ಡ್ ಆದ್ರು ಲೀಲಾ ಡೋರ್ ಓಪನ್ ಮಾಡಕ್ ನೋಡಿದ್ಲು ಬಟ್ ಡೋರ್ ಓಪನ್ ಆಗ್ಲೇ ಇಲ್ಲ ಬಾಲಾ ಡೋರ್ ಓಪನ್ ಮಾಡು ಲೀಲಾ ಬಾಲನ್ ಹತ್ರ ಹೇಳಿದ್ಲು ನೋ ನೀನು ನನ್ನೋಳು ನಿನ್ನನ್ನು ಪಡ್ಕೊಳಕ್ಕೆ ನಾನು ಏನ್ ಬೇಕಾದರೂ ಮಾಡ್ತೀನಿ ನೀನ್ ನನ್ನಿಂದ ತಪ್ಪಿಸ್ಕೊಂಡು ಆ ಅಮೋಘನ ಹತ್ರ ಹೋಗಕ್ಕೆ ನಾನು ಬಿಡಲ್ಲ ಬಾಲಾ ಲೀಲಾಗೆ ಹೆದರ್ಸಿದ ಲೀಲಾ ಕಾರಿಂದ ಹೊರಗಡೆ ಬರಕ್ ಪ್ರಯತ್ನ ಪಡ್ತಾನೆ ಇದ್ಲು ಬಟ್ ಆಲ್ರೆಡಿ ಕಾರ್ ಒಳಗಡೆ ಲೀಲಾ ಮತ್ತೆ ಸ್ವರಜ ಲಾಕ್ ಆಗಿದ್ರು ಕಾರ್ ನಿಧಾನವಾಗಿ ಮೂವ್ ಆಯ್ತು ಮನೆ ಒಳಗಿದ್ದ ಅಮೋಗ್ ವಿಂಡೋ ಇಂದ ನೋಡ್ತಾ ನಿಂತಿದ್ದ ಒಂದು ಗಂಟೆ ಆದಮೇಲೆ ಬಾಲನ್ ಕಾರ್ ಒಂದು ಪಾಳು ಬಿದ್ದ ಗೋಡನ್ ಹತ್ರ ಬಂದು ರೀಚ್ ಆಯ್ತು ಬಾಲಾ ಬೇಗ ಇಳಿದು ಹೋಗಿ ಲೀಲಾ ಮತ್ತೆ ಸರೋಜನ ಕಟ್ ಹಾಕಕ್ಕೆ ಹಗ್ಗ ಸಹಾಯ ಮಾಡಿ ಅವರಿಬ್ಬರನ್ನು ಗೋಡೌನ್ ಒಳಗಡೆ ನೂಕಿ ಕೂಡ ಹಾಕ್ತಾರೆ ಗೋಡೌನ್ ತುಂಬಾ ಕತ್ಲೆ ಆಗಿದ್ರಿಂದ ಸರೋಜಾ ಮತ್ತೆ ಲೀಲಾಗೆ ತುಂಬಾ ಭಯ ಆಗ್ತಾ ಇತ್ತು ಗೋಡೌನ್ ಡೋರ್ ಕ್ಲೋಸ್ ಮಾಡಿ ಅಲ್ಲಿಂದ ಹೊರಟೋದ ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಅರಸು